Hello friends, ನಮಸ್ತೆ. Namma Aduge Nimma Ruchiಗೆ ಸ್ವಾಗತ. ಅಕ್ಕಿ ನೆನೆ ಹಾಕಿಲ್ಲ ಅಥವಾ ಅಕ್ಕಿ ರವೆ ಇಲ್ಲ, ಆದರೆ ನೀವು ಕಡುಬು ಮಾಡಬೇಕು. ಹೇಗೆ ಮಾಡೋದು? ದಿಢೀರಾಗಿ ಇವತ್ತು ಅಕ್ಕಿಯಿಂದ ಕಡುಬು ಮಾಡೋ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಮತ್ತು ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ವಿಡಿಯೋದಲ್ಲಿ ನಿಮಗೆ ಕಾಣ್ತಾ ಇದೆ ತುಂಬಾ ಸಾಫ್ಟ್ ಆಗಿರುವಂತಹ ಅಕ್ಕಿ ಕಡುಬು. ಬನ್ನಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಹಾಕುವಂತಹ ಹೊಸ ವಿಡಿಯೋಸ್ಗಳೆಲ್ಲ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಈ ಅಕ್ಕಿ ಕಡುಬನ್ನು ಇನ್ಸ್ಟೆಂಟ್ ಆಗಿ ಮಾಡೋದ್ರಿಂದ ಫಸ್ಟ್ ನಾವು ಅಕ್ಕಿಯನ್ನು ಹುರಿಬೇಕು. ಅದಕ್ಕೋಸ್ಕರ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಅದರಲ್ಲಿ 2 ಲೋಟದಷ್ಟು ಅಕ್ಕಿಯನ್ನು ಹಾಕೊಳ್ತಾ ಇದ್ದೀನಿ. ನೀವು ಯಾವ ಲೋಟ ತಗೊಳ್ತೀರಿ ಅದೇ ಲೋಟವನ್ನು ಕೊನೆಯ ತನಕ ಮೆಜರ್ಮೆಂಟ್ಗೆ ಉಪಯೋಗಿಸ್ಕೊಳ್ಬೋದು. ಇದಕ್ಕೆ ನಾನು ಊಟದ ಅಕ್ಕಿ ಸೋನಾ ಮಸೂರಿ ರಾ ರೈಸನ್ನು ತಗೊಂಡಿದ್ದೀನಿ. ಇದರ ಬದಲು ನೀವು ತಿಂಡಿ ಮಾಡುವಂತಹ ಅಕ್ಕಿ, ದೋಸೆ ಅಕ್ಕಿಯನ್ನು ಕೂಡ ಬಳಸ್ಬೋದು. ಅಕ್ಕಿಯನ್ನು ಮೀಡಿಯಂ ಉರಿನಲ್ಲಿ ಒಂದು 3 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ತುಂಬ ಕಲರ್ ಕಪ್ಪಗಾಗೋ ಥರ ಮಾಡ್ಕೋಬೇಡಿ. ಸ್ವಲ್ಪ ಅಂದರೆ ಬಿಳಿ ಬಣ್ಣಕ್ಕೆ, ಡಾರ್ಕ್ ಬಿಳಿ ಬಣ್ಣಕ್ಕೆ ತಿರುಗುತ್ತಲ್ವ, ಅಲ್ಲಿ ತನಕ ಇದನ್ನು ಫ್ರೈ ಮಾಡಿದರೆ ಸಾಕು. ಸ್ವಲ್ಪ ರೋಸ್ಟ್ ಆಗೋ ತನಕ, ಆದರೆ ಯಾವುದೇ ಕಾರಣಕ್ಕೂ ಕಪ್ಪಗಾಗಬಾರ್ದು. ಈಗ ನೋಡಿ ಕಲರ್ ಚೇಂಜ್ ಆಗಿದೆ, ನೋಡ್ಬೋದು ನೀವು, ಬಿಳಿ ಬಿಳಿ ಕಾಣ್ತಾ ಇದೆಯಲ್ವಾ. ಅಕ್ಕಿ ಕೂಡ ಸ್ವಲ್ಪ ಸೈಜಲ್ಲಿ ದೊಡ್ಡದಾಗಿದೆ. ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು 5 ನಿಮಿಷ ಆದಮೇಲೆ ಒಂದು ಪಾತ್ರೆಗೆ ಇದನ್ನು ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು 2ರಿಂದ 3 ಸರ್ತಿ ಚೆನ್ನಾಗಿ ತೊಳಿಬೇಕು. ಅದಕ್ಕೋಸ್ಕರ ನೀರು ಹಾಕೊಳ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಪುಡಿ ಪುಡಿ ಇತ್ತು ಅಕ್ಕಿಯಲ್ಲಿ, ಅದೆಲ್ಲ ಏನಾಗಿದೆ ಸ್ವಲ್ಪ ಕಪ್ಪಗಾಗಿದೆ. ಅದನ್ನೆಲ್ಲ ಚೆನ್ನಾಗಿ ತೊಳಿಬೇಕೀಗ. ತೊಳೆದಾದ್ಮೇಲೆ ಈ ರೀತಿ ಇದೆ ನೋಡಿ. ಈಗ ಇದರ ನೀರನ್ನು ಬಸಿದು ಈ ರೀತಿ ಒಂದು ಜರಡಿಗೆ ಹಾಕೋಬೇಕು. ಈ ಥರ ನಿಮ್ಮ ಹತ್ರ ಇದ್ರೆ ನೀವು ಹಾಕೋಬಹುದು, ಇಲ್ಲಾಂದ್ರೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದರಲ್ಲಿ ಒಂದು ಸುಮಾರು 10 ನಿಮಿಷ ಹಾಗೇನೆ ಬಿಡಿ, ಸ್ವಲ್ಪ ಅದು ಡ್ರೈ ಆಗುತ್ತೆ. 10ರಿಂದ 15 ನಿಮಿಷ ಬಿಡ್ಬೋದು ಡ್ರೈ ಆಗೋ ತನಕ. ಇದು ಇಲ್ಲ ಅಂದ್ರೆ ನಿಮ್ಮ ಹತ್ರ ಈ ರೀತಿ ಒಂದು ಬಟ್ಟೆ ತಗೊಂಡು ಅದರಲ್ಲಿ ಈ ಅಕ್ಕಿಯನ್ನ ಹಾಕೊಳ್ಳಿ. ನೀರನ್ನು ಬಸಿದು ಈ ಅಕ್ಕಿಯನ್ನು ಈ ರೀತಿ ಹಾಕೊಂಡು ಸ್ವಲ್ಪ ಅದನ್ನ ಹರಡಿ, ಈ ರೀತಿ ತೆಳ್ಳಗೆ ಹರಡ್ಕೊಳ್ಳಿ. ಈ ರೀತಿ ಮಾಡಿಬಿಟ್ಟು 10ರಿಂದ 15 ನಿಮಿಷ ಹಾಗೇನೆ ಬಿಡಿ, ಸ್ವಲ್ಪ ಅದು ಡ್ರೈ ಆಗುತ್ತೆ. ಈಗ 15 ನಿಮಿಷದ ನಂತರ ನಿಮ್ಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಅಕ್ಕಿ ಎಲ್ಲ ಸ್ವಲ್ಪ ಡ್ರೈ ಆಗಿದೆ, ನೋಡ್ಬೋದು ನೀವಿಲ್ಲಿ. ಈಗ ಇದನ್ನ ತೆಗಿತಾ ಇದ್ದೀನಿ. ಇದನ್ನೀಗ ನಾವು ತರಿತರಿಯಾಗಿ ಅಂದ್ರೆ ರವೆ ತರ ಮಾಡ್ಕೋಬೇಕು, ಸಣ್ಣ ರವೆ ರೀತಿ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನೋಡಿ ಅಕ್ಕಿ ಯಾವ ರೀತಿ ಡ್ರೈ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಆಗಿರಬೇಕು.
ಈಗ ಇದನ್ನ ಮಿಕ್ಸಿ ಹೇಗೆ ತಿರುಗಿಸ್ಬೇಕು ಅಂದ್ರೆ ಒಂದೆರಡು ಸುತ್ತು ರನ್ ಮಾಡಬೇಕು ನೀವು. ಆಗ ಮತ್ತೆ ಮಧ್ಯದಲ್ಲಿ ನೋಡಬೇಕು ಅದು ಎಷ್ಟು ತರಿಯಾಗಿದೆ ಅಂತ. ನಾರ್ಮಲ್ ಆಗಿ ನಾವು ಉಪ್ಪಿಟ್ಟಿನ ರವೆ ಇರುತ್ತಲ್ವ, ಆ ರೀತಿ ಇದು ತರಿ ತರಿಯಾಗಿ ಮಾಡ್ಕೊಳ್ಬೇಕು. ಮಧ್ಯದಲ್ಲಿ ಒಂದ್ಸರ್ತಿ ನೋಡಿ ಈ ರೀತಿ ತೆಗೆದು ನೋಡ್ಕೊಳ್ಳಿ. ನೋಡಿ ಈ ರೀತಿ ರವೆ ರವೆ ಆಗಿದೆ. ಇನ್ನೊಂದು ಚೂರು ಇದನ್ನ ಒಂದು ಸುತ್ತು ತಿರುಗಿಸಿದ್ರೆ ಸಾಕು. ಜಸ್ಟ್ ನೀವು ಒಂದ್ 2-3 ಸುತ್ತು ಗ್ರೈಂಡ್ ಮಾಡಿದ್ರೆ ಸಾಕು. ಮಧ್ಯೆ ಮಧ್ಯೆ ತೆಗೆದು ನೋಡ್ತಾ ಇರಿ, ತರಿ ತರಿ ಆಗಿರ್ಬೇಕು. ಜಾಸ್ತಿ ಪುಡಿ ಆಗ್ಬಿಟ್ರೆ ಉಂಡೆ ಅಷ್ಟು ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ. ಈಗ ಒಲೆ ಮೇಲೆ ಅದೇ ಬಾಣಲೆಯನ್ನಿಟ್ಟು ಅದಕ್ಕೆ ನೀರು ಹಾಕೊಳ್ತಾ ಇದ್ದೀನಿ. ನೀರು 1 ಲೋಟ ಅಕ್ಕಿಗೆ 1.5 ಲೋಟದಷ್ಟು ನೀರು ಹಾಕೊಳ್ಳಿ. ನಾನು ಅಕ್ಕಿ ಹಾಕಿದ್ದು 2 ಲೋಟ, 2 ಲೋಟಕ್ಕೆ 3 ಲೋಟದಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಕಮ್ಮಿ ಆಗ್ಬಾರ್ದು, ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ. ನೀರು ಸ್ವಲ್ಪ ಬಿಸಿ ಆಗ್ಲಿ. ಇಲ್ಲಿ ನಾನು ಸ್ವಲ್ಪ ತೆಂಗಿನ ತುರಿಯನ್ನ ತುರಿದು ಇಟ್ಕೊಂಡಿದ್ದೇನೆ. ತೆಂಗಿನ ತುರಿ ನೀವು ಹಾಗೇನೆ ಹಾಕ್ಬೋದು, ಅಥವಾ ತುಂಬ ಅದು ದೊಡ್ಡ ದೊಡ್ಡ ತುಂಡಿದ್ರೆ ಒಂದು ರೌಂಡ್ ನೀವು ಅದನ್ನ ತಿರುಗಿಸ್ಬೋದು ಮಿಕ್ಸಿಯಲ್ಲಿ. ನಾನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಜಸ್ಟ್ ಒಂದು ರೌಂಡು ಇದನ್ನ ತಿರುಗಿಸ್ಕೊಂಡು ತಗೊಂಡ್ಬರ್ತೀನಿ. ಈಗ ಇದು ರೆಡಿಯಾಗಿದೆ ನೋಡಿ ಯಾವ ರೀತಿಯಾಗಿದೆ ಅಂತ. ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಇಟ್ಟಿದ್ದ ನೀರಿಗೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕೊಂಡಿದ್ದೀನಿ. ನಂತರ ಈ ತೆಂಗಿನ ತುರಿಯನ್ನ ಹಾಕೊಂಡಿದ್ದೀನಿ. ಆಮೇಲೆ ಅಕ್ಕಿ ತರಿಯನ್ನು, ನಾವು ಪುಡಿ ಮಾಡ್ಕೊಂಡಿದ್ದಂತಹ ಅಕ್ಕಿ ತರಿಯನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಇಲ್ಲಿ ನಾನು ನಿಮಗೆ ಒಂದು ವಿಷಯ ಗಮನಕ್ಕೆ ತರಬೇಕು. ಅದೇನಂತ ಹೇಳಿದ್ರೆ, ನೀವು ಅಕ್ಕಿ ತರಿಯನ್ನ ಮಾಡ್ತೀರಲ್ವಾ, ಆವಾಗ ನಿಮಗೆ ಒಂದೇ ಸಮ ತರಿ ಬೇಕು ಅಂತ ಇದ್ರೆ ನೀವು ಒಂದ್ಸರ್ತಿ ಗ್ರೈಂಡ್ ಮಾಡ್ಕೊಂಡು ತರಿ ಮಾಡ್ಕೊಳ್ತೀರಲ್ವಾ, ಅದನ್ನ ನೀವು ಜರಡಿ ಆಡ್ಬೇಕು. ಜರಡಿ ಹಾಕ್ಬಿಟ್ಟು ಒಂದೇ ಸಮನೆ ರವೆ ಸಿಗುತ್ತಲ್ವಾ, ಆಮೇಲೆ ಸ್ವಲ್ಪ ದಪ್ಪ ರವೆ ಕೂಡ ಸಿಗುತ್ತೆ. ಆ ದಪ್ಪ ರವೆನ ವಾಪಸ್ ನೀವು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ತರಿ ಮಾಡ್ಕೊಂಡ್ರೆ ನಿಮಗೆ ಎಲ್ಲ ಒಂದು ರವೆ ಕೂಡ ಸಮಾನವಾಗಿ ಇರುತ್ತೆ ಅದರಲ್ಲಿ. ಈಗ ನಾನು ಒಂದೇ ಸರಕ್ಕೆ ಅದನ್ನು ತರಿ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ದೊಡ್ಡ ಸಣ್ಣ ಎಲ್ಲ ರವೆ ಕೂಡ ಮಿಕ್ಸ್ ಇದೆ ಅದರಲ್ಲಿ, ಒಟ್ಟಿಗೆ ಹಾಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟು ಕೂಡ ಇರುತ್ತೆ ಅದರಲ್ಲಿ, ಅದು ಎಲ್ಲ ಬೆಂದು ಚೆನ್ನಾಗಿ ಬರುತ್ತೆ. ಈ ರೀತಿ ಕೂಡ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಒಂದೇ ರೀತಿ ತರಿ ಬೇಕು ಅಂತಿದ್ರೆ ನಾನು ಹೇಳಿದಾಗೆ ಕೂಡ ಮಾಡ್ಕೊಳ್ಬೋದು. ಈಗ ಇದು ಗಟ್ಟಿ ಆಗ್ಬೇಕು, ನಿಧಾನಕ್ಕೆ ಈ ರೀತಿ ತಿರುಗಿಸ್ತಾ ಇರ್ಬೇಕು ಇದನ್ನ. ನೋಡಿ ಇಲ್ಲಿ ಒಂದು ಸ್ವಲ್ಪ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಗಟ್ಟಿ ಆಗ್ತಾ ಬರುವಾಗ ಈ ರೀತಿ ಒಂದೇ ಸಮನೆ ತಿರುಗಿಸ್ತಾ ಇರಿ, ಇಲ್ಲಾಂದ್ರೆ ತಳ ಹಿಡಿಯುತ್ತೆ. ಇದೇ ತರಹದ ಹಲವಾರು ಬ್ರೇಕ್ಫಾಸ್ಟ್ ರೆಸಿಪಿಗಳು ನಮ್ಮ ಚಾನಲ್ನಲ್ಲಿ ಇದೆ. ನೀವು ನೋಡಲಿಲ್ಲ ಅಂದರೆ ದಯವಿಟ್ಟು ಚೆಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. ಹೀಗೆ ಇದು ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ.
ಒಂದ್ಸರ್ತಿ ಇದು ನೋಡಿ ಇಷ್ಟು ಗಟ್ಟಿ ಆದಮೇಲೆ ತುಂಬ ಜಾಸ್ತಿ ಗಟ್ಟಿ ಮಾಡಬಾರ್ದು. ತುಂಬ ಗಟ್ಟಿ ಮಾಡಿದರೆ ಆಮೇಲೆ ನಿಮಗೆ ಉಂಡೆ ಕಟ್ಟಲಿಕ್ಕೆ ಅದು ಕಷ್ಟ ಆಗುತ್ತೆ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು ನೋಡಿ, ಹದ ತೋರಿಸ್ತಾ ಇದ್ದೀನಿ. ಇಷ್ಟಾದರೆ ಸಾಕು. ತುಂಬ ಗಟ್ಟಿ ಆಗಿಬಿಟ್ರೆ ಅದು ಕರೆಕ್ಟಾಗಿ ಬೇಯೋದು ಕೂಡ ಇಲ್ಲ, ತರಿ ತರಿಯಾಗಿರುತ್ತಲ್ವ ಅದು, ಆ ಕಾರಣದಿಂದ ಸ್ವಲ್ಪ ಇದು ಬಿಸಿ ಆರಿದ ಮೇಲೆ ಉಂಡೆ ಕಟ್ಟಬೇಕು. ಈಗ ಒಂಚೂರು ಬಿಸಿ ಆರಿದೆ, ಸ್ವಲ್ಪ ಬಿಸಿ ಇರುವಾಗಲೇ ಉಂಡೆ ಕಟ್ಟಿದ್ರೆ ಚೆನ್ನಾಗಿ ಬರುತ್ತೆ. ಅಂಗೈಗೆ ಸ್ವಲ್ಪ ನೀರು ಹಚ್ಕೊಂಡು ಉಂಡೆ ಕಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ನೀವು ಉಂಡೆ ಕಟ್ಟಲಿಕ್ಕೆ ಹೋದರೆ ಅದು ಡ್ರೈ ಡ್ರೈ ಆಗುತ್ತೆ, ಮತ್ತು ಉಂಡೆ ಕೂಡ ಒಡೆದೋಗುತ್ತೆ, ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಉಂಡೆ ಕಟ್ಟೋದಕ್ಕಿಂತ ಮುಂಚೆ ಹಿಟ್ಟನ್ನು ಒಂದ್ಸರ್ತಿ ಚೆನ್ನಾಗಿ ಈ ರೀತಿ ಮಗುಚಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಹಿಟ್ಟು ಕೂಡ ಸ್ವಲ್ಪ ಸಾಫ್ಟ್ ಆಗುತ್ತೆ, ನಿಮಗೆ ಉಂಡೆ ಕಟ್ಟಲಿಕ್ಕೂ ಕೂಡ ಈಸಿ ಆಗುತ್ತೆ. ಇನ್ನು ಈ ರೀತಿಯ ರೆಸಿಪಿಗಳನ್ನು ಹಾಕಿದಾಗ ಯಾಕೆ ನಾವು ಅಕ್ಕಿ ರವೆಯಲ್ಲೇ ಮಾಡ್ಬೋದಲ್ಲ, ಅಕ್ಕಿ ನೆನೆಸ್ಬಿಟ್ಟು ಮಾಡ್ಬೋದಲ್ವಾ, ಈ ರೀತಿಯ ಕಮೆಂಟ್ಗಳು ಬರುತ್ತೆ. ಆದರೆ ನಮಗೆ ಗೊತ್ತಿರುವಂತಹ ರೆಸಿಪಿಯನ್ನು ನಿಮ್ಮ ಜೊತೆ ನಾವು ಶೇರ್ ಮಾಡ್ತಾ ಇದ್ದೀವಿ, ನಿಮಗೂ ಕೂಡ ಅನುಕೂಲ ಆಗಲಿ ಅಂತ. ಅಂಥವರಿಗೆ ನಾನು ಹೇಳೋದು ಇದು ಏನಂತಂದರೆ, ಇನ್ಸ್ಟೆಂಟ್ ಆಗಿ ನೀವು ಅಕ್ಕಿ ಕೂಡ ನೆನೆ ಹಾಕಿರೋದಿಲ್ಲ ಅಥವಾ ನಿಮಗೆ ಅಕ್ಕಿ ರವೆನೂ ಇಲ್ಲ, ಆವಾಗ ತುಂಬ ಈಸಿಯಾಗಿ ಮಾಡ್ಬೋದು ಅಂತ. ಈಗ ಉಂಡೆ ಕೂಡ ಎಲ್ಲ ರೆಡಿ ಆಗಿಬಿಟ್ಟಿದೆ. ನೀರಿಟ್ಟಿದ್ದೀನಿ, ಚೆನ್ನಾಗಿ ಅದು ಕುದೀತಾ ಇದೆ. ಈಗ ಈ ಒಂದೊಂದೇ ಉಂಡೆಗಳನ್ನು ಅದರಲ್ಲಿ ಇಡ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಇದನ್ನು 20 ನಿಮಿಷ ಹೈ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಬೇಕು. 20 ನಿಮಿಷದ ನಂತರ ನಿಮಗೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ತರಿತರಿಯಾಗಿ ಇರೋದ್ರಿಂದ ತುಂಬ ಸಾಫ್ಟ್ ಆಗಿ ಕೂಡ ಬರುತ್ತೆ. ಯಾವುದೇ ಚಟ್ನಿ ಜೊತೆಗೆ, ಸಾಂಬಾರ್ ಜೊತೆಗೆ ಕೂಡ ನೀವು ಇದನ್ನು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ದಿಢೀರಂತ ಮಾಡುವಂತಹ ಒಂದು ಅಕ್ಕಿ ಕಡುಬು. ಅಕ್ಕಿ ನೆನೆ ಹಾಕಿಲ್ಲ ನೀವು ಅಥವಾ ಬೇರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ತಕ್ಷಣಕ್ಕೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ಇದನ್ನು ಕೂಡ ನೀವು ಮಾಡ್ಕೊಳ್ಬೋದು. ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ. ಧನ್ಯವಾದಗಳು.